ಅದ್ವಿತಿನೇ ಬಂದಿದ್ದೀರಾ ಅಶ್ವಿತಿ ಬಂದಿದೀರ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಮಿಸ್ಟರ್ ಅಂಡ್ ಮಿಸಸ್ ರಾಮಚಾರ್ಯನು ಫುಲ್ ಕನ್ಫ್ಯೂಸ್ ಮಾಡ್ಬಿಡ್ರಿ ನೀವು ಅಲ್ಲಿ ನೀವು ತುಂಬಾ ಕನ್ಫ್ಯೂಸ್ ಮಾಡ್ತೀರಾ ನೀವ್ ಅದ್ವಿತಿನೇ ತಾನೆ ಹೌದು ಐ ತಿಂಕ್ ಎಲ್ರಿಗೂ ಗೊತ್ತು ಇವಾಗ ನಂಗೆ ಒಂದು ಅದ್ವಿತಿಯನ್ನು ನಮಗೆ ಗುರುತು ಖಾಯಂ ಈಗ ಅದ್ವಿತಿ ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ ಜೈ ಚಿತ್ರದಲ್ಲಿ ನಾಯಕ ನಟಿಯಾಗಿ ಅಭಿನಯಿಸ್ತಾ ಇದ್ದೀರಾ ಅದ್ವಿತಿಯವರ ಜರ್ನಿ ಕೂಡ ಏನೋ ಸುಮ್ನೆ ಸುಮ್ನೆ ಸಿಂಪಲ್ ಆಗಿರ್ಲಿಲ್ಲ ಬಹಳ ಕಷ್ಟಪಟ್ಟು ಈ ಕಲೆಯನ್ನ ಇಷ್ಟಪಟ್ಟು ಇಲ್ಲಿವರೆಗೂ ಬೆಳೆದು ಬಂದಿದ್ದಾರೆ ಅವರು ಕಿರುತೆರೆ ಕಾರ್ಯಕ್ರಮಗಳಾಗಿರ್ಬೋದು ಮಾಡಲಿಂಗ್ ಆಗಿರ್ಬೋದು ಸಿನಿಮಾಗಳಾಗಿರ್ಬೋದು ಈಗ ಪೂರ್ಣ ಪ್ರಮಾಣದ ನಾಯಕ ನಟಿಯಾಗಿ ಜೈ ಚಿತ್ರದ ಮೂಲಕ ಎಲ್ಲರೂ ರಂಜಿಸ್ತಾ ಇದ್ದಾರೆ ಕಂಗ್ರಾಚುಲೇಷನ್ಸ್ ಆನ್ ದಟ್ ನೋಟ್ ಅದು ತಿಂಕ್ ಯು ಮಾತು ಮಚ್ ಅನುಶ್ರೀ ಅವ್ರ್ನ ಇಲ್ಲಿ ಐ ಥಿಂಕ್ ಸ್ಟೇಜ್ ಮೇಲೆ ಜೊತೆಗೆ ಐ ಐತಿಂಗ್ ಆಫ್ಟರ್ ಲಾಂಗ್ ಟೈಮ್ ನಾನು ಒಂದ್ ಈ ವರ್ಷ ಮಾತ್ರ ಹೇಳ್ಬೇಡಿ ಯಾಕಂದ್ರೆ ಆಲ್ರೆಡಿ ಅನ್ಕೊಂಡಿದ್ರೆ ಜನ ನಾನು ಹೇಳ್ತಾ ಬಟ್ ಅನುಶ್ರೀ ಈಸ್ ಒನ್ ಆಫ್ ಮೈ ಫೇವರೆಟ್ ಅಂಡ್ ನಂಗ ಅನ್ಸುತ್ತೆ ಕರ್ನಾಟಕದಲ್ಲಿ ಇವ್ರ ತರ ಆಂಕ್ರಿಂಗ್ ಯಾರ್ಗೂ ಮಾಡಕ್ಕೆ ಚಾನ್ಸ್ ಇಲ್ಲ ಇತ್ತು ಇತ್ತು ಆಕ್ಚುಲಿ ಚೆನ್ನಾಗಿ ಚಮಣ ಬಿಕಾಸ್ ನಾನು ಇವ್ರನ್ನ ಆಲ್ಮೋಸ್ಟ್ ಟೂ ತೌಸಂಡ್ ಟೆನ್ ಇಂದ ನೋಡ್ತಾ ಇದೀನಿ ಡಾನ್ಸ್ ಸೀಸನ್ ಒನ್ ಅಲ್ಲಿ ನಾನು ಕಂಟೆಸ್ಟೆಂಟ್ ಆಗಿದ್ದೆ ಇಂಡಸ್ಟ್ರಿ ಬರೋ ಮುಂಚೆ ಅವಾಗಿಂದ ಆಡಿಷನ್ಸ್ ಕೊಡಕ್ಕೆ ಬಂದಿದ್ದೆ ಅವಾಗ ಬಟ್ ಥ್ಯಾಂಕ್ ಯು ಸೋ ಮಚ್ ಅನುಶ್ರೀ ಇಷ್ಟೊಂದು ಬ್ಯೂಟಿಫುಲ್ ಆಗಿ ನನಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದಕ್ಕೆ ಹೌದು ನೀವು ಹೇಳ್ದಂಗೆ ಯಾವುದೇ ಆರ್ಟಿಸ್ಟ್ ಜರ್ನಿ ಅಷ್ಟೊಂದು ಸುಲಭದ ವಿಷಯ ಅಲ್ಲ ಟೆನ್ ಇಯರ್ಸ್ ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದ್ರೆ ಅದಕ್ಕೆ ನಮ್ಮ ಹಾರ್ಡ್ ವರ್ಕ್ ಡೆಫಿನೆಟ್ ಆಗಿದೆ ಬಟ್ ಅದರ ಜೊತೆಗೆ ಐ ಥಿಂಕ್ ನಮಗೆ ಕೆಲಸ ಕೊಡುವಂಥ ಪ್ರೊಡ್ಯೂಸರ್ಸ್ ಆಗಿರಲಿ ಡೈರೆಕ್ಟರ್ಸ್ ಆಗಿರಲಿ ಅವರನ್ನು ನಾವು ಯಾವತ್ತೂ ಮರಿಬಾರ್ದು ಸೊ ಈ ಸ್ಟೇಜಲ್ಲಿ ನನಗೆ ಫಸ್ಟ್ ನಾನು ರೂಪೇಶ್ ಅವ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ತುಳು ಸಿನಿಮಾ ಮಾಡಬೇಕು ಅಂತ ಇದ್ದಿದ್ದು ನನ್ನ ಅಪ್ಪನ ಕನಸು ಅವರು ಇಲ್ಲ ನನ್ನ ಜೊತೆ ಬಟ್ ನಾನು ಬಿಗಿನಿಂಗ್ ಆಫ್ ದ ಇವೆಂಟಿಂದ ಹೇಳ್ಕೊಂಡು ಬರ್ತಿದ್ದೀನಿ ಈ ಸಿನಿಮಾನ ನನ್ನ ಅಪ್ಪಗೆ ಡೆಡಿಕೇಟ್ ಅಂತ ಮಾಡ್ತಾ ಇರೋದು ಅಂತ ಸೊ ಇದನ್ನು ನಾನು ರೂಪೇಶ್ಗೆ ಥ್ಯಾಂಕ್ ಯು ಯಾಕೆ ಹೇಳ್ತೀನಿ ಅಂದರೆ ಒಂದು ಟ್ಯಾಲೆಂಟ್ ಇದ್ದಿದ್ದಂಥ ಆ್ಯಕ್ಟ್ರೆಸ್ನ ಕರೆದು ಬಿಟ್ಟು ಮಾಡ್ತೀರ ನೀವು ಮಾಡಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಥ್ಯಾಂಕ್ ಯು ಆ್ಯಂಡ್ ಅವರ ಎಫರ್ಟ್ಸ್ ಅವರ ಡೆಡಿಕೇಷನ್ ಈ ಸಿನಿಮಾಗೋಸ್ಕರ ಐ ಥಿಂಕ್ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಆ ಒಂದು ಕ್ಯಾರೆಕ್ಟರ್ ಒಂದು ಟ್ಯಾಲೆಂಟ್ ಇರಬೇಕು ಅನ್ಸುತ್ತೆ ಆ ಪ್ಯಾಷನ್ ಇರಬೇಕು ಅಂತ ಅನ್ಸುತ್ತೆ ಬಿಕಾಸ್ ಎಲ್ಲದನ್ನ ಸಿಂಗಲ್ ಆಗಿ ಅವ್ರು ಮಾಡ್ತಾರೆ ಸೊ ರೂಪೇಶ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ಮೀ ದಿಸ್ ಆಪರ್ಚುನಿಟಿ ಅಲ್ ಬಿ ಫಾರ್ ಎವರ್ ಗ್ರೇಟ್ಫುಲ್ ಟು ಯು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಅನಿಲ್ ಸರ್ ಮಂಜುನಾಥ್ ಸರ್ ಆ್ಯಂಡ್ ಶುಲಿನ್ ಫಿಲ್ಮ್ಸ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ನಾನು ಹೆಮ್ಮೆಯಿಂದ ಹೇಳ್ಕೊಡೋದಕ್ಕೆ ಯಾಕಂದರೆ ನನ್ನ ಅಪ್ಪೆ ಭಾಷೆ ಇದು ತುಳು ಫೈನಲಿ ನಾನು ತುಳು ಸಿನಿಮಾ ಮಾಡ್ತಿದ್ದೀನಿ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ದಿಗ್ಗಜರು ಇಲ್ಲಿದ್ದಾರೆ ದೀಪಕ್ ಸರ್ ಇದ್ದಾರೆ ಆ್ಯಂಡ್ ಸೋ ಮೆನಿ ಅದು ನಮ್ಮ ಸಿಂಚನವರಾಗಲಿ ಆ್ಯಂಡ್ ಲಾರ್ಡ್ ಅದ್ರ ನಮ್ಮ ಟೀಮ್ ಅವ್ರು ಬಂದಿದ್ದಾರೆ ಜೈ ಸಿನಿಮಾದ ಬಗ್ಗೆ ನಾನು ಮಸ್ಕತ್ತಲ್ಲಿ ಫಸ್ಟ್ ಪ್ರೀಮಿಯರ್ ನೋಡಿದ್ದು ಐ ಥಿಂಕ್ ನೀವು ಸಿನಿಮಾ ನೋಡಿದರೆ ಡಿಸಪಾಯಿಂಟ್ ಅಂತೂ ಡೆಫಿನೆಟಾಗಿ ಆಗೋಲ್ಲ ಪ್ಲೀಸ್ ಇದೆ ನವೆಂಬರ್ ಫೋರ್ಟೀನ್ತ್ಗೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಆ್ಯಂಡ್ ಕನ್ನಡ ಮತ್ತು ತುಳುವಲ್ಲಿ ಬರುತ್ತೆ ಸೊ ನೋಡಿ ಅಂತ ಹೇಳ್ಕೊತೀನಿ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ ಪ್ಲ್ಯಾನ್ ಮಾಡಬಾರ್ದು ಯಾವತ್ತು ಸ್ಪಾಟಲ್ಲಿ ಮನಸ್ಸಿಂದ ಏನು ಬರುತ್ತೆ ಅದೇ ಮಾತಾಡಬೇಕು ನೀವು ಮನ್ಸಾರೆ ಮಾತಾಡಿದ್ದೀರಾ ಸೊ ಎಲ್ಲ ಮಾತುಗಳು ಎಲ್ಲ ಮನಸ್ಸುಗಳಿಗೆ ತಲುಪಿದೆ ಅಂತ ಅಂದ್ಕೊತೀನಿ ಖಂಡಿತವಾಗ್ಲೂ ಚಿತ್ರವನ್ನು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಲೇಬೇಕು ನೋಡೇ ನೋಡ್ತಾರೆ ನಿಮ್ಮನ್ನು ಆ್ಯಂಡ್ ಇನ್ನೊಂದು ಆಬ್ವಿಯಸ್ಲಿ ನನ್ನ అప్పె భాష తుళు సో తుళి నూ ఆడలే పూరా కుడ్ల దొలిత హొత్తు నికులు ఎప్పలదక్ కై నంత ఇద్ద గుర్తీజారు అండ్ నన్నలా బుట్ పూజార్ పంపిన భరోసే ఎంక్ ఉండు అండ్ ఆ ఒంజీ భరోసే అడి నేను ఇండస్ట్రీ కార్యుల్లె నిక్ల నా మాత్ర ఆశీర్వాద ఎంక్ బోర్డు సో ఏతే బేతే భాష అంతా ఎన్న అప్పే భాష ఉండు నేను సాహిత్య నటల ఈ భాష ఎన్న హార్ట్ప్పు ఉండు సో ప్లీజ్ డూ సపోర్ట్ మీ అండ్ ద ఎంటైర్ టీమ్ ఆఫ్ జై బికాస్ టూ ఇయర్స్ ఆఫ్ హార్డ్ వర్క్ ఉండు ఈ సినిమా ఉదై సో ప్లీజ్ డూ సపోర్ట్ ఆ టీమ్ థ్యాంక్ యూ